ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಎರಡು ಎರಡನೇ ನೀರಂದರೆ ಮಳೆ ನೀರನ್ನು ಇವತ್ತು ನಾವು ಕಟ್ತಾ ಇದ್ದೀವಿ. ಇದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ಇದರ ಬಗ್ಗೆ. ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ಯಾರಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ನಾವು ಎರಡನೇ ನೀರು ಕಟ್ತಾ ಇದೀವಿ, ಅಂದರೆ ಮಳೆ ನೀರನ್ನ ಕಟ್ತಾ ಇದ್ದೀವಿ. ಎರಡನೇ ನೀರನ್ನ ಎಲ್ಲರೂ ಮಳೆ ನೀರು ಅಂತೀವಿ. ಇದು ಭಾಳ ಇಂಪಾರ್ಟೆಂಟ್. ಮಳೆ ನೀರು ಅಂದರೆ ಯಾವ ನೀರು, ಎಷ್ಟು ನೀರು ಅಂತೇಳಿ ಕೆಲವು ಮಂದಿ ಗೊತ್ತಿರಲ್ಲ. ಸೊ ನಾವು ಸಸಿ ಹಚ್ಚಿದ ನಂತರ ಎರಡನೇ ನೀರು ಏನು ಕಟ್ತೀವಲ್ಲ ಅದನ್ನು ನಾವು ಮಳೆ ನೀರು ಅಂತೇಳಿ ನಮ್ಮ ಕಡೆ ಕರಿತೀವಿ. ಸೊ ಮಳೆ ನೀರು ಕಟ್ಟೋಕ್ಕೆ ಎಷ್ಟು ಭಾಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂದರೆ ಸಸಿ ಹೊಲ್ದಾಗ ನೆಲಕ್ಕೆ ಅಂದರೆ ಭೂಮಿಗೆ ಸೆಟ್ ಆಗ್ಬೇಕಂದ್ರೆ ಈ ಮಳೆ ನೀರು ಅಂತ ಏನು ಕರಿತೀವಲ್ಲ, ಇದು ನಮಗೆ ಭಾಳ ಇಂಪಾರ್ಟೆಂಟ್, ಓಕೆನಾ? ಇದನ್ನು ಎಷ್ಟು ದಿನದೊಳಗೆ ಕಟ್ಟಬೇಕು, ಇದು ಭಾಳ ಇಂಪಾರ್ಟೆಂಟು. ಯಾಕಂದರೆ ಮಳೆ ಬಂದು ಜಾಸ್ತಿ ಹಸಿದ್ರೆ ಕಟ್ಟೋದು ಅವಶ್ಯಕತೆ ಇಲ್ಲ. ಮಳೆ ಬರ್ದೇ ಒಂದು ಸಸಿ ಹಚ್ಚಿದ ನಂತರ ವಾರದ ಒಳಗೇನೆ ಅಂದರೆ ಏಳು ಎಂಟು ದಿನಗಳ ಒಳಗೇನೆ ಮತ್ತೆ ನಾವು ಎರಡು ನೀರು ಅಂದರೆ ಮಳೆ ನೀರನ್ನ ಕಟ್ಟಲೇಬೇಕಾಗುತ್ತೆ. ಯಾಕಂದರೆ ಆ ಭೂಮಿಗೆ ನಾವು ಏನು ಹಚ್ಚಿರ್ತಕ್ಕಂಥ ಸಸಿ ಸೆಟ್ ಆಗ್ಬೇಕಪ್ಪ ಅಂದರೆ ಅಂದರೆ ಬೇರು ದ ಭೂಮಿ ಒಳಗೆ ದ ದಾಟಿ ಮತ್ತು ಅಂದರೆ ಸಸಿ ಚಿಗುರು ಬರೋಕ್ಕೆ, ಅಂದರೆ ಅಲ್ಲಿಂದ ಕಿತ್ಕೊಂಬಂದು ನರ್ಸರಿಯಿಂದ ಕಿತ್ಕೊಂಬಂದು ನಾವೇನು ಇಲ್ಲಿ ಹಚ್ಚಿರ್ತೀವಲ್ಲ, ಸೊ ಆ ಭೂಮಿಗೆ ಇಲ್ಲಿ ನಮ್ಮ ಹೊಲದಲ್ಲಿರ್ತಕ್ಕಂಥ ಮಣ್ಣಿಗೆ ಬೇರಿಗೆ ಎಲ್ಲ ಸೆಟ್ಟಾಗಿ ಗಿಡ ಚಿಗುರು ಬರ್ಬೇಕಂದ್ರೆ ಈ ಮಳೆ ನೀರು ಎಂಬುದು ಬಹಳ ಇಂಪಾರ್ಟೆಂಟು. ಸೊ ಆ ಕಾರಣಕ್ಕೋಸ್ಕರ ಸಸಿ ಹಚ್ಚಿದ ನಂತರ ಏಳು ಎಂಟು ದಿನಗಳ ಒಳಗೇನೆ ನಾವು ಮಳೆ ನೀರನ್ನ ಕಟ್ಟಲೇಬೇಕಾದ ಅವಶ್ಯಕತೆ ಇರುತ್ತೆ. ಸೊ ಮಳೆ ಏನಾರ ಬಂತಂದರೆ ಕಟ್ಟೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅಲ್ಲಿರ್ತಕ್ಕಂಥ ಭೂಮಿಯ ತೇವಾಂಶದ ಮೇಲೆ ಡಿಪೆಂಡ್ ಆಗಿ ನಾವು ನೀರನ್ನ ಕಟ್ಟಬೇಕಾಗುತ್ತೆ. ಜಾಸ್ತಿ ಮಳೆ ಬಂದಿತ್ತಪ್ಪ ಅಂದ್ರೂ ಕಟ್ಟೋ ಅವಶ್ಯಕತೆ ಇಲ್ಲ. ಒಂದು ನಮ್ಮದು ಒಂದು ಮೊನ್ನೆ ಎರಡು ಮೂರು ಹನಿ ಒಂದು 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 ಐದು ನಿಮಿಷ ಮಳೆ ಬಂದಿತ್ತು, ಬಟ್ ಅದು ನಮ್ಮ ಭೂಮಿಗೆ ಏನು ಎಫೆಕ್ಟ್ ಆಗಲಿಲ್ಲ. ಸೊ ಅಷ್ಟು ತೇವಾಂಶ ಇರಲಿಲ್ಲ. ಅದೇ ಕಾರಣಕ್ಕೋಸ್ಕರ ಮತ್ತೆ ನಾವು ಮಳೆ ನೀರನ್ನ ಕಟ್ಟಲೇಬೇಕಾದ ಪರಿಸ್ಥಿತಿ ಬಂದಿತ್ತು. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು ನಾವು ಮಳೆ ನೀರನ್ನು ಕಟ್ಟಿದ್ದೀವಿ, ಓಕೆನಾ? ಮತ್ತು ನೀರನ್ನು ಕಟ್ಟೋಕ್ಕೂ ಮುಂಚೆ ನಾವೇನು ಮಾಡಿದ್ವಿ ಅದು ಭಾಳ ಇಂಪಾರ್ಟೆಂಟು. ನೀರನ್ನು ಕಟ್ಟೋಕ್ಕೆ ಮುಂಚೆ ಅಂದರೆ ನಿನ್ನೆನೆ ನಾವು ಗಳೆ ಹೊಡೆದಿದ್ವಿ, ಅಂದರೆ ಕುಂಟೆ ಹೊಡೆದಿದ್ವಿ ಹೊಲದಲ್ಲಿ. ಅದ್ರ ಜೊತೆಗೇನೆ ರಾಸಾಯನಿಕ ರಸಗೊಬ್ಬರವನ್ನು ಕೂಡ ನಾವು ಹೊಲದಲ್ಲಿ ಹಾಕಿದ್ದೀವಿ. ಅದು ಭಾಳ ಇಂಪಾರ್ಟೆಂಟು. ಯಾಕೆಂದರೆ ನೀರು ಕಟ್ಟೋಕ್ಕಿಂತ ಮುಂಚೆ ಏನಾದರೂ ಒಂದು ಸಸಿಗೆ ಊಟ ಕೊಟ್ಟು ನಾವು ಆಮೇಲೆ ನೀರನ್ನ ಕೊಡಬೇಕಾಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ನಿನ್ನೆ ರಾಸಾಯನಿಕ ಗೊಬ್ಬರವನ್ನು ಹಾಕಿದ್ವಿ, ಅದ್ರ ಜೊತೆಗೇನೆ ಇವತ್ತು ನಾವು ನೀರು ಕಟ್ಟಿದ್ವಿ. ಆಗೇನಾಗುತ್ತೆ ಅಂದರೆ ನೀರ ಜೊತೆಗೆ ಆ ಗಿಡ ಕೂಡ ತನಗೆ ಬೇಕಾದ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ತನ್ನಲ್ಲಿ ಏನು ಕಡಿಮೆ ಇದೆ ಅದನ್ನೆಲ್ಲ ಬೇರಿನ ಮೂಲಕ ಹೀರ್ಕೊಂಡು ಗಿಡ ಚೆನ್ನಾಗಿ ಬೆಳೆಯೋಕ್ಕೆ ಎಲ್ಪ್ ಆಗುತ್ತೆ ಈ ನೀರು ಕಟ್ಟೋದ್ರ ಜೊತೆಗೆ, ಓಕೆನಾ? ಅವಾಗ ಇನ್ನೂ ಆ ಭೂಮಿಗೆ ಸರಿಯಾಗಿ ಸೆಟ್ಟಾಗಿ ಚೆನ್ನಾಗಿ ಗಿಡ ಬೇಗ ಬೆಳವಣಿಗೆ ಆಗೋಕ್ಕೆ ಎಲ್ಪ್ ಆಗುತ್ತೆ ಇದೆಲ್ಲ, ಓಕೆನಾ? ಸೊ ಅದೇ ಕಾರಣಕ್ಕೋಸ್ಕರ ಈ ಮಳೆ ನೀರು ಎಂಬುದು ಬಹಳ ಇಂಪಾರ್ಟೆಂಟು, ಓಕೆನಾ. ಅದ್ರ ಜೊತೆಗೇನೆ ಮಳೆ ನೀರಿಗಿಂತ ಮುಂಚಿತವಾಗಿ ನೀರು ಕಟ್ಬೇಕಾದ್ರೆ ಪ್ರತಿ ಸರಿ ನಾವು ಏನಾರು ನೀರು ಕಟ್ತೀವಿ ಅಂದರೆ ಏನಾರು ಒಂದು ಗಿಡಕ್ಕೆ ಒಂದು ಊಟ ನೀಡಬೇಕು, ಇದು ನಮಗೆ ಭಾಳ ಇಂಪಾರ್ಟೆಂಟು, ಓಕೆನಾ. ಸೊ ಅದನ್ನೇ ನಾವು ನಿನ್ನೆ ಊಟ ಕೊಟ್ಟಿದ್ದೀವಿ, ಇವತ್ತು ನೀರನ್ನ ಕೊಡ್ತಾ ಇದ್ದೀವಿ, ಓಕೆನಾ, ಗಿಡಕ್ಕೆ. ಹಾಗಾದ್ರೆ ಹಾಗಾದರೆ ಈ ರೀತಿ ಇದ್ದಾಗ ಏನಾಗುತ್ತಪ್ಪ ಅಂದರೆ ಗಿಡ ತನ್ನಟಿ ತಾನೇ ಚೆನ್ನಾಗಿ ಬೆಳವಣಿಗೆ ಆಗಿ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇದಿಷ್ಟು ಇವತ್ತಿನ ವಿಡಿಯೋವನ್ನು ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.